ದೇಶದ ಸುರಕ್ಷತೆ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿಯವರಿಂದ ಮಾತ್ರ ಸಾಧ್ಯ: ಶ್ರೀಮಂತ ಪಾಟೀಲ. ದೇಶದ ಸುರಕ್ಷತೆ ಅಭಿವೃದ್ಧಿಗಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆಯವರಿಗೆ ತಮ್ಮ ಅಮೂಲ್ಯ ಮತ ನೀಡಿ ಆಯ್ಕೆ ಮಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಬೆಂಬಲಿಸಬೇಕೆಂದು ಮಾಜಿ ಸಚಿವ ಶ್ರೀಮಂತ ಪಾಟೀಲ ಮನವಿ ಮಾಡಿದರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಅನಂತಪುರ ಗ್ರಾಮದಲ್ಲಿ ಆಯೋಜಿಸಿದ್ದ ಬಿಜೆಪಿ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ವಿಶ್ವದಲ್ಲಿ ಭಾರತ ಐದನೇ ಆರ್ಥಿಕ ಶಕ್ತಿಯಾಗಿ ಬೆಳೆಯಲು ಪ್ರಧಾನಿ ನರೇಂದ್ರ ಮೋದಿಯವರ ಕಾರ್ಯಕ್ಷಮತೆಯೇ ಕಾರಣ ಎಂದ ಅವರು, ಹಿಂದಿನ ಹತ್ತು ವರ್ಷಗಳಿಗಿಂತಲೂ ಇನ್ನಷ್ಟು ಅಭಿವೃದ್ಧಿ ಮತ್ತು ಜನಪರ ಕಾರ್ಯಗಳ ಅನುಷ್ಠಾನಕ್ಕಾಗಿ ಮೋದಿಯವರನ್ನು ಬೆಂಬಲಿಸೋಣ ಎಂದರು. ಭಾರತದ ಭವಿಷ್ಯ ರೂಪಿಸುವ ಈ ಚುನಾವಣೆ ಅತ್ಯಂತ ಮಹತ್ವದ್ದಾಗಿದೆ. ಕಾಗವಾಡ ಕ್ಷೇತ್ರದಲ್ಲಿ ಕಳೆದ ಒಂದು ವರ್ಷದಿಂದ ಯಾವುದೇ ಒಂದು ಅಭಿವೃದ್ಧಿ ಕಾಮಗಾರಿಯೂ ಅನುಷ್ಠಾನಗೊಂಡಿಲ್ಲ. ಇದರಿಂದ ಕಾಗವಾಡ ಮತಕ್ಷೇತ್ರಕ್ಕೆ ಮತ್ತೆ ಹಿನ್ನಡೆಯಾಗಿದೆ ಎಂದ ಅವರು, ನನ್ನ ಅವಧಿಯಲ್ಲಿ ರಸ್ತೆ ಅಭಿವೃದ್ಧಿಗಾಗಿ ಮಂಜೂರಾದ ಇನ್ನೂರು ಕೋಟಿ ಅನುದಾನ ಇಂದಿಗೂ ಬಳಕೆಯಾಗಿಲ್ಲ ಎಂದು ಆರೋಪಿಸಿದರು. ಕಿಳೆಂಗಾವ ಬಸವೇಶ್ವರ ಏತ ನೀರಾವರಿ ಯೋಜನೆ ಪೂರ್ಣಗೊಳಿಸಲು ನಾನು ಸಾಕಷ್ಟು ಪ್ರಯತ್ನ ಮಾಡಿದೆ. ಆದರೆ ವಿರೋಧಿಗಳು ಈ ಕಾಮಗಾರಿಯನ್ನ ದುರುದ್ದೇಶಪೂರ್ವಕವಾಗಿ ತಡೆದರು. ಇದರಿಂದ ರೈತರಿಗೆ ಮೋಸವಾಗಿದೆ ಎಂದ ಅವರು, ಕಾಗವಾಡ ಕ್ಷೇತ್ರದಲ್ಲಿ ದುರಾಡಳಿತ ತಾಂಡವವಾಡುತ್ತಿದ್ದು, ಒಂದು ವರ್ಷದ ಅವಧಿಯಲ್ಲಿ ಅನೇಕ ಕೊಲೆ ಸುಲಿಗೆಗಳು, ಮೋಸದ ಪ್ರಕರಣಗಳು ಹೆಚ್ಚಾಗಿ ಪೊಲೀಸ್ ಠಾಣೆಗಳ ಎದುರು ಟ್ರಾಫಿಕ್ ಜಾಮ್ ಆಗಿದೆ ಎಂದು ಲೇವಡಿ ಮಾಡಿದರು.
ಈಗ ಮಾಡ್ಕೊಂಡು ಹೋಗೋರು. ಆದ್ರ ಒಂದೈತಿ, ನಾವು ತಿರುಗಿ ತಿರುಗಿ ಮತ್ ತಪ್ಪು ಮಾಡ್ಕೊಂಡು ಹೋಗಿದ್ರ ಈಗ ಒಂದ್ ತಪ್ಪು ಸಲುವಾಗಿ ಇದೆಲ್ಲ ಎಷ್ಟು ದೊಡ್ಡ, ಈಗ ನೋಡಲ್ಲ ಎಷ್ಟು ದೊಡ್ಡ ನುಕ್ಸಾನ್ ಆಗಿದೆ. ಆ ಕೆಳಗೆ ಚಾಲು ಆಗಿದ್ರ ಈ ವರ್ಷ ನಮ್ ಬರಗಾಲ ಅನ್ನೋದು ಇದು ಬರ್ತಿದ್ದಿಲ್ಲ. ಆದ್ರ ನಾವು ಎಷ್ಟು ಎಷ್ಟು ಕಷ್ಟದಾಗ ಬಂದೀವಿ. ಆದ್ರ ಈಗ ಏನ್ ತಪ್ಪಾಗೈತಿ ಹೋದ ವರ್ಷ, ಈ ವರ್ಷ ಕೂಡ ಆ ತಪ್ಪು ಮಾಡ್ಲಾಕ್ ಹೋಗ್ಬೇಡ್ರಿ. ನಮ್ಮ ಅಣ್ಣ ಸಾಹೇಬ್ ಅಣ್ಣ ಏನಾದರು ನಿಮ್ ಕಡೆ ಬಂದಾಗ ಹೋಗ್ಬೇಡ್ಲಾಕ್. ಮತ್ತ ಅಣ್ಣ ಸಾಹೇಬ್ ಅಣ್ಣ ನಾವು ಆಶ್ ಕೊಟ್ರ ಮುಗಿಜವಾಗಲ ಆಗವಾದ ಪ್ರಧಾನಮಂತ್ರಿ. ಆದ್ರೆ ನೀವೆಲ್ಲಾರು ನಾ ಕಳಕಳಿ ನಿಮ್ಗೆ ವಿನಂತಿ ಮಾಡ್ತೀನಿ, ನೀವೆಲ್ಲಾರು ನಮ್ಮ ಜೊಲ್ಲೆ ಅಣ್ಣವ್ರಿಗೆ ವೋಟ್ ಹಾಕ್ಬೇಕಾಗೈತಿ. ನಮ್ಮ ದೇಶದ ಸಮಗ್ರ ಅಭಿವೃದ್ಧಿ, ದೇಶದ ಸುರಕ್ಷೆ, ದೇಶವನ್ನು ಮಹಾಶಕ್ತಿ ಮಾಡ್ಲಾಕ್ ಅವ್ರು ನೀವು ವೋಟ್ ಹಾಕಿದ್ರ ನೀವು ಒಂದು ಅವ್ರಿಗೆ ಅನುವು ಮಾಡಿಕೊಟ್ಟಾಗ ಆಗ್ತೈತಿ. ಮತ್ತು ನಕ್ಕಿ ನೀವು ವೋಟ್ ಹಾಕಿರಿ, ಅವ್ರ ಆಶ್ ಕೊಡ್ತೀರಿ ಅಂತ ನಾನು ಭರವಸೆ ಇಟ್ಟು ನಮ್ಗೆ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಜೆಪಿ ಧುರೀಣ ದಾದಾ ಶಿಂದಿ ಮಾತನಾಡಿ, ದೇಶಕ್ಕೆ ಮೂರನೇ ಬಾರಿ ಪ್ರಧಾನಿಯಾಗಿಸುವ ಗುರಿ ಇಟ್ಟುಕೊಂಡು ನಾವೆಲ್ಲ ಈ ಚುನಾವಣೆಯಲ್ಲಿ ಕೆಲಸ ಮಾಡೋಣ. ಇದಕ್ಕಾಗಿ ಮೇ ಏಳರವರೆಗೆ ನಮ್ಮ ಎಲ್ಲ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆಯನ್ನು ಗೆಲ್ಲಿಸಲು ಪ್ರಯತ್ನಿಸೋಣ ಎಂದು ಮನವಿ ಮಾಡಿದ ಅವರು, ಮಾಜಿ ಸಚಿವ ಶ್ರೀಮಂತ ಪಾಟೀಲ ಕಾಗವಾಡ ಕ್ಷೇತ್ರದಲ್ಲಿ ಸಾಕಷ್ಟು ಜನಪರ ಮತ್ತು ಅಭಿವೃದ್ಧಿಪರ ಕಾರ್ಯಗಳನ್ನು ಅನುಷ್ಠಾನಗೊಳಿಸಿದ್ದು, ಇದೇ ರೀತಿ ಅಭಿವೃದ್ಧಿ ಮುಂದುವರಿಯಲು ಬಿಜೆಪಿ ಬೆಂಬಲಿಸೋಣ ಎಂದರು.
ಹತ್ತು ವರ್ಷ ಇಮೇಜ್ ನಮ್ಮ ಇಂಡಿಯಾದ ಇಮೇಜ್ ಈ ಟೈಪ್ ಆಗೈತೆ ಅಂದ್ರ ಬ್ಯಾರೆ ದೇಶದವರ ನಮ್ಮ ಕಡೆ ನಮ್ಮ ಹತ್ತು ಮಾತಾಡಬೇಕಂತ ಪರಿಸ್ಥಿತಿ ನಮ್ಮ ನರೇಂದ್ರ ಮೋದಿ ನಮ್ಮ ಇಂಡಿಯಾದ ಮಾಡಿಟ್ಟಿದ್ದಾರೆ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಷ್ಟು ಸಾಕಷ್ಟು ಕೆಲಸ ಮಾಡಿದರು. ನೀವು ಯಾವ ಮಹಾರಾಷ್ಟ್ರ ಹೋಗ್ರಿ, ಕರ್ನಾಟಕ ಹೋಗ್ರಿ, ಹಾವೇರಿ ಕೆಲಸ ನೋಡ್ರಿ, ಸಾಕಷ್ಟು ಕೆಲಸ ಅವ್ರು ಮಾಡಿದರು. ಎಷ್ಟು ವಿಮಾನಗಳು ಮಾಡಿದರು, ಎಷ್ಟೋ ಸಾಕಷ್ಟು ಹವೇರು ಮಾಡಿದರು. ರೈತರ ಪರವಾಗಿ ಎಲ್ಲ ನಿಮ್ ಜನರಿಗೆ ಏನಾದ್ರು ಮಾಡಿದರು. ಅಹ್, ಆ, ಎಲ್ಲ ದವಾಖಾನೆಗಳಿಗೆ ಆಯುಷ್ಮಾನ್ ಕಾರ್ಡ್ ಎಲ್ಲ ಮಾಡಿದರು. ಅದೇ ರೀತಿ ನಮ್ಮ ಎಂ ಪಿ ಸಾಹೇಬರು ನಮ್ಮ ಊರಾಗ ಏನೇನ್ ಕೆಲಸ ಮಾಡಿದರು ಅದು ನಿಮ್ಗೆ ಒಂದ್ ಎರಡು ಮಿನಿಟ್ ಹೇಳ್ತಾರೆ. ಯಾಕಂದ್ರೆ ನೀವು ಕೂತಿರಲ್ಲ ಪ್ಯಾಟಿದ ಒಂದು ಕೋಟಿ ರೂಪಾಯಿ ಆರ್ನೂರು ಹಳ್ಳಿ ಇದ್ದಾಗ ಸುಧಾ ನಮ್ಮ ಅನಂತಪುರ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಫಂಡ್ ಆದ್ರೆ ನಮ್ಮ ಜೊಲ್ಲೆ ಸೌಕರ್ಯ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಭಾಗದ ಶಾಸಕರು ನಮ್ಮ ಶ್ರೀಮಂತ ಪಾಟೀಲ್ ಅವರು ಸಾಕಷ್ಟು ಕೆಲಸ, ಮೂರು ಸಾವಿರ ಕೋಟಿ ಕೆಲಸ ನಮ್ಮ ಕಾಗವಾಡ ಕ್ಷೇತ್ರದಾಗ ಮಾಡಿದಾರ. ಅದು ಕಳೆದ ಐದು ವರ್ಷದಾಗ ಅವ್ರು ಎಷ್ಟು ಕೆಲಸ ಮಾಡಿದಾರ, ಅವ್ರದ್ದು ಋಣ ನಾವು ತೀರ್ಸಕ್ ಆಗಲ್ಲ. ಏನ್ರಿ ತಪ್ಪ ಮಂದಿ ಬಹಳ ಏನ್ ತಪ್ಪ ಆಗೈತೆ ಆಗೈತೆ ಅಂತವ್ರ ಮಂದಿ ಎಲ್ಲ ಈಗ ಮತ್ತೆ ಯಾವಾಗ ವಿಧಾನಸಭಾ ಚುನಾವಣೆ ಬರ್ತೈತೆ ನೋಡ್ಕೋತಾ ಇದಾರ. ಯಾಕಂದ್ರ.
ಇದೇ ಸಮಯದಲ್ಲಿ ಬಿಜೆಪಿ ಧುರೀಣರಾದ ಉಜ್ವಲ ಬಡಾವಣಾಚಿ, ಪ್ರಭಾಕರ್ ಚವ್ಹಾಣ್, ನಿಂಗಪ್ಪ ಕೋಖಲೆ, ಅಭಯಕುಮಾರ್ ಅಕ್ಕಿವಾಟಿ ಮಾತನಾಡಿದರು. ವೇದಿಕೆಯಲ್ಲಿ ಬಿಜೆಪಿ ಧುರೀಣರಾದ ನಾನಾ ಡಾಂಗಿ, ಸುಭಾಷ್ ಮಾಳಿ, ಮಲ್ಲೇಶ್ ಮೇತ್ರಿ, ಅಪ್ಪಣ್ಣ ಮುಜಗೋಣಿ, ಅಶೋಕ್ ಇರಳಿ, ಮಲ್ಲು ಡೊಳ್ಳಿ, ರೇವಣಸಿದ್ದ ನಕಾತಿ, ದಾದಾ ಸಾಹೇಬ್ ಪೊಲೀಸ್ ಪಾಟೀಲ ಮತ್ತು ಈರಪ್ಪ ತೆಗ್ಗಿ, ಸುನಿಲ ಮೇತ್ರಿ, ಕುಮಾರ ಹಬಗುಂಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.